ಅಮ್ಮ ಅಮ್ಮ ತಾಳಮ್ಮ, ನಿಮ್ಮ ಮನೆಗೊಂದಿಷ್ಟ ತರಕಾರಿ ಸೊಪ್ಪು ಎಲ್ಲನ ತಕ. ಅಯ್ಯೋ ನಮ್ಮ ಮನೆಗೇನು ಬೇಡ, ಹಾ ಇನ್ನೋಟ ಕಿತ್ಕೊಂಬತ್ತಾನೆ. ನಿನ್ ತಮ್ಮಗೆ ಹೇಳಿದ್ರೆ ಕುಮಾರ್ಗೆ ತಕೊಂಡೋಗು, ನಿನಗೆ ಪುಟ ಇಲ್ಲ ಅಂತಿದ್ದಲ್ಲ ಮಾಡ್ಕೊಂಡು ಉಣ್ರಿ. ಹಾ ನಾಲ್ಕು ದಿವಸ ಆಗುತ್ತೆ. ನಮ್ಮನೆಗೇನು ಅವ್ನಿಗೆ ಹೇಳಿರೆ ತತ್ತಾನೆ, ಇಲ್ಲ ಕಮ್ಲಿಗಾದ್ರೂ ಹೇಳಿರೆ ವಾಲ್ತಕ್ ಹೋಗಿ ಅವಳೆ ಕಿತ್ಕೊ ಬರ್ತಾಳೆ. ಅಲ್ಲಿಂದ ಪಾಪ ಕಿತ್ಕೊಂಡ್ ಬಂದಿದ್ಯಾ ನೀನು ಓದ್ಕೊಂಡು ನಮ್ಮನೆಗೆ ಕೊಟ್ರೆ ಹೆಂಗ್ ಸರಿ ಆಗುತ್ತೆ? ನೀನ್ ತಗೊಂಡೋಗಮ್ಮ. ಹಾ ಬಾ ಹೋಗಿವಂತೆ. ಅಯ್ಯೋ ಇಲ್ಲ ಕಣಮ್ಮ, ಅವರು ಬಂದ್ಬಿಡ್ತಾರೆ, ತಿರ್ಗಾ ಅಡ್ಗೆ ಮಾಡ್ಬೇಕು, ಸಾಯಂಕಾಲ ಆತು ಹೋಗ್ತೀನಿ, ಸಾರಿಲ್ಲ. ಹಾ ಹೌದಾ, ಸರಿ ಆತು ಹೋಗು. ಹಾ ಹೆಂಗೋ ನಿನ್ ಗಂಡ ದಿನ ಕೆಲ್ಸಕ್ಕೆ ಹೋಗ್ತಿದ್ದಾನಲ್ವಾ? ಹ್ಞೂ ಕಣಮ್ಮ ಹೋಗ್ತಾರೆ ದಿನಾನ. ಹ್ಮ್ ಹೆಂಗೋ ಬಿಡಮ್ಮ, ಈಗ್ಲಾದ್ರೂ ಸುಖವಾಗಿದ್ದೀಯಲ್ಲ. ಹಾ ಇನ್ಮೇಲೆ ಮನೆ ಕೆಲಸ ಏನಾದ್ರೂ ಇದ್ರೆ ಜಾಸ್ತಿ ನೀನೇನ್ ಮಾಡಕ್ ಹೋಗ್ಬೇಡ, ಆ ಕಮಲಿಗೆ ಹೇಳು ಅಷ್ಟೇನೆ, ಮಾಡ್ತಾಳೆ. ನೀರ್ ಬರ್ತಂದ ಅದು ಏನೋ ನೀನು ಏನೋ ನಿನ್ ಕೈಲಾದಷ್ಟ ಮಾಡು ಅಷ್ಟೇನೆ. ಸರಿ ಆಯ್ತಮ್ಮ, ಬರ್ತೀನಿ. ನನ್ನ ಮಗಳು ಸುಖವಾಗಿದ್ರೆ ಅಷ್ಟೇ ಸಾಕಪ್ಪ ದೇವ್ರೇ. ಹ್ಮ್ ಹೊಸಪ್ಪ ಬಿಸ್ಲಾಗ ಹೋಗಿ ಬಂದು ಸಾಕದಂಗಾತು. ಹ್ಮ್ ಏ ಕಮಲಾ, ಕಮಲಾ ಏನ್ ಮಾಡ್ತಾ ಇದೀಯೇ? ಅತ್ತೆ ಇಲ್ಲೇ ಸಾಯಂಕಾಲಕ್ಕೆ ಸಾಂಬಾರ್ ಇಲ್ವಲ್ಲ, ಅದಕ್ಕೆ ಏನಾನ ಸಾರು ಮಾಡೋಣ ಅಂತನ ತರಕಾರಿ ಹಚ್ಕಂತ ಇದ್ದೆ. ಹೌದಾ, ಎಲ್ಲಿ ಕುಮಾರ್ ಬಂದಿಲ್ವಾ ಮನೆಗೆ? ಬಂದಿದ್ರು ಅತ್ತೆ, ಹೀಗೆಲ್ಲ ಹೊರಗಡೆ ಹೋಗ್ ಬರ್ತೀನಿ ಅಂತ ಹೋದ್ರು. ಹಾ ಅಮ್ಮ ಅಮ್ಮ, ಹಾ ಸರೋಜ ಯಾಕಮ್ಮ ತರಕಾರಿ ಇಟ್ಟು ಬಂದ? ಬಾ ಕುಕ್ಕ ಬಾ. ಹ್ಞೂ ಇಟ್ಟು ಬಂದೆ. ಆದ್ರೆ ಏನ್ ಮಾಡೋದು ಈಗ, ನಮ್ಮ ಮನೆಗೆ ಎಲ್ಲ ಪಾತ್ರೆನೂ ಎಲ್ಲ ಹಂಗೆ ಬಿದ್ದೈತೆ, ಒಂದ್ ತೊಟ್ಟು ನೀರುನು ಇಲ್ಲ, ಏನೂ ಇಲ್ಲ, ನೆಲ ಒರ್ಸಿಲ್ಲ, ಕಸ ಗುಡ್ಸಿಲ್ಲ, ಏನೂ ಇಲ್ಲ. ಹಾ ಈಗೆಲ್ಲ ನಾನೇ ಮಾಡ್ಬೇಕಾ? ಅಲ್ಲ ಹೇಳೋಗಿದ್ರು ಮಾಡಿಲ್ವಾ? ಆ ಕಮಲ ಎಲ್ಗೋದ್ಲವಳು, ಮನೆಗೆ ಇಲ್ವೇನಮ್ಮ? ಏನು ಏನ್ ಕೆಲಸನೂ ಮಾಡಿಲ್ವಾ? ಅಯ್ಯೋ ದೇವ್ರೇ, ನಾವು ಹೋಗ್ಬೇಕಾದ್ರೆ ಎಲ್ಲ ಮಾಡಿರು, ಆ ಮನೆದು ಈ ಮನೆದು ಅಂತ ಹೇಳಿದೀನಿ, ನೋಡ್ದೆ ಇವಳ ಏನು ಮಾಡಿಲ್ವಾ? ಮುಸ್ರೆನೂ ತೊಳೆದಿಲ್ವಾ, ನೀರನ್ನು ತಂದಿಲ್ವಾ? ಏನು ಮಾಡಿಲ್ಲ, ಒಂದ್ ನೀರನ್ನು ತಂದಿಲ್ಲ, ಒಂದ್ ಮುಸ್ರೆನೂ ಅಲ್ಲಿಂದ ಇಟ್ಲ ಎತ್ತಿಕ್ಕಿಲ್ಲ. ನಾನು ಎಲ್ಲಿಟ್ಟಿದ್ನೋ ಹೆಂಗಿಕ್ಕಿದ್ನೋ ಹಂಗೆ ಇದಾವೆ. ಹಾ ಅವಳು ಏನ್ ಮಾಡಿದಾಳೆ ಕಮಲ? ಹೌದಾ, ಇರು ಕೇಳ್ತೀನಿ ಅವಳ ಕಮಲಿನ. ಹಾ ಕೆಲ್ಸನ ನೆಟ್ಟು ಒಂದು ಮಾಡಲ್ಲ. ಹಾ ಕಮಲಾ, ಕಮಲಾ ಬಾರಿ ಇಲ್ಲಿ. ಅತ್ತೆ ಒಗ್ಗರಣೆ ಹಾಕ್ತಾ ಇದೀನಿ, ಸಾರ ಒಲೆ ಮೇಕೆ ಇಕ್ಕಿ ಬರ್ತೀನಿ, ಒಂದ್ ಐದ್ ನಿಮಿಷ ಇರ್ರಿ. ಆಮೇಲೆ ಮಾಡಿವಂತೆ ಸಾರು ಒಗ್ಗರಣೆ ಎಲ್ಲನ, ಬಾಯಿಲಿ ಮೊದ್ಲು. ಹಾ ಬಾರಿ ಇಲ್ಲಿ, ಆಮೇಲೆ ಮಾಡಿವಂತ ಸಾರ. ಏನ್ ಕೊಳ್ಳೆವಾಗ ಲೈಟ್ ಅದಕ್ಕೆ ಯಾರು ಉಂಬರಿಲ್ಲ ನಮ್ಮ ಮನೆಗೆ. ಏನತ್ತೆ ಕರೆದಿದ್ದು? ನಾವು ನಾವು ಸರೋಜನ ಹೊಲ್ತಕ್ ಹೋಗ್ಬೇಕಾದ್ರೆ ಏನ್ ಹೇಳೋಗಿದ್ವಿ ನಿನ್ಗೆ? ಹಾ ಏನ್ ಹೇಳೋಗಿದ್ವಿ ಹೇಳು? ಏನ್ ಹೇಳೋಗಿದ್ರಿ? ಮನೆ ಕೆಲಸ ಎಲ್ಲ ಮಾಡಿರು ಅಂತ ಹೇಳಿದ್ರಿ, ಎಲ್ಲ ಮಾಡಿದೀನಲ್ಲತ್ತೆ, ಏನು ಇಲ್ಲ, ಯಾವ ಮುಸ್ರೇನೂ ಇಲ್ಲ, ನೆಲನೂ ಎಲ್ಲ ಅಚ್ಚುಕಟ್ಟಾಗಿ ಕಸ ಹೊಡೆದು ಎಲ್ಲ ಒರೆಸಿದೀನಿ, ನೀರೆಲ್ಲ ತುಂಬಿಸಿದೀನಿ, ಎಲ್ಲ ಮಾಡಿದೀನಿ. ಹಾ ಈಗ ಅಡಿಗೆ ಮಾಡ್ತಾ ಇದೀನಿ ಅಷ್ಟೇನೆ.
ಏಯ್, ನಾವ್ ಹೇಳಿದ್ದು ಬರೀ ಈ ಮನೆ ಕೆಲಸ ಒಂದೇ ಮಾಡು ಅಂತ ಅಲ್ಲ, ಸರೋಜರ್ ಮನೇನು ಅಚ್ಚುಕಟ್ಟಾಗೆ ಗುಡಿಸಿ ನೆಲ ಒರೆಸಿ ನೀರೆಲ್ಲ ತುಂಬಿಸಿರು, ಮುಸ್ರೆ ಎಲ್ಲ ತೊಳೆದಿಕ್ಕು ಅಂತ ಹೇಳಿದ್ದೆ ತಾನೇ ನಾನು. ಹಾ, ಯಾಕೆ ಮಾಡಿಲ್ಲ ನೀನು ಅದನ್ನೆಲ್ಲನ? ನನ್ ಮಗಳು ಈಗ ಹೊಲ್ದಾಗಿಂದ ಬಂದು ಈಗ ಅವಳೆಲ್ಲ ಮಾಡ್ಕೊಂಬಕ್ಕಾಗುತ್ತೇನೆ? ಅಷ್ಟು ಹೇಳಿದ್ರು ನೀನ್ ಮಾಡಿಲ್ಲ ನೋಡು. ಹಾ, ಎಷ್ಟು ಜಂಬ ಇರ್ಬೇಡ ನಿನಗೆ. ನನ್ನ ಮಾತಿಗೆ ಅಷ್ಟು ಮರ್ಯಾದೆ ಇಲ್ವೇನೆ? ಹಾ, ಬೆಲೆ ಇಲ್ವಾ ನನ್ನ ಮಾತಿಗೆ? ಹೇಳೋದ್ಮೇಲೆ ಮಾಡ್ಬೇಕು ಅನ್ನೋದು ಜ್ಞಾನ ಇಲ್ವಾ ನಿನ್ಗೆ? ಜ್ಞಾನ ಎತ್ತಿಕೊಂಡಿದ್ಯಾ ನೀನು? ಅಯ್ಯೋ ಅತ್ತೆ, ಅದು ಹೋಗ್ಲಿ ಬಿಡಮ್ಮ, ನನ್ನ ಮನೆಗೆ ನಾನೇ ಮಾಡ್ಕೊಂತೀನಿ, ಅವಳು ಯಾಕೆ ಬೈತೀಯ ಬಿಡು ಹೋಗ್ಲಿ. ಹಾ, ನಾನೇ ಮಾಡ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ ಮಾಡಿಲ್ಲ ಅಂದ್ಮೇಲೆ. ಹೇಳಿದ್ರು ಮಾಡಿಲ್ಲ ಅಂತಂದ್ರೆ ಹಾ ಬಿಡು ಹೋಗ್ಲಿ. ಯಾಕೆ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂತ? ಅತ್ತೆ
ಮಾಡಬೇಡ ಅಂತನ ನಾನೇ ಅಮ್ಮ ಹೇಳಿದ್ದು. ಹಾಂ
ನೀನಾ?
ಹೌದು, ನಾನೇ ಹೇಳಿದ್ದು. ಸರೋಜಕ್ಕನ ಮನೆ ಕೆಲಸನ ನೀನೇನು ಮಾಡಕ್ಕೆ ಹೋಗ್ಬೇಡ ಅಂತನ. ಅಲ್ಲ ನೀನು ಅಕ್ಕ, ನಿನಗೆ ಮನೆ ಕೆಲಸ ಮಾಡ್ಕೊಂಬಕ್ಕಾಗಲ್ವಾ? ಇರೋದಿಬ್ರೇನಿ. ಹಾಂ, ಇವಳಿಗೆಲ್ಲ ಕೆಲಸ ಹೇಳ್ತೀಯಂತೆ ನೀನು? ಯಾಕೆ ಕೆಲಸ ಹೇಳ್ತೀಯ? ನಿನ್ನ ಮನೆ ಕೆಲಸನ ನೀನು ಮಾಡ್ಕೊಂಬಕ್ಕಾಗಲ್ವಾ? ಈಗ ಹೆಂಗೋ ಚೆನ್ನಾಗಿದ್ದಾರಲ್ಲ, ಭಾವನೂ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ಕೆಲ್ಸಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ನೀನು ಮನೆ ಕೆಲಸ ಮಾಡ್ಕೊಂಬಕ್ಕಾಗಲ್ವಾ? ಇನ್ನೇನು ಮಾಡ್ತೀಯ ನೀನು? ಹಾಂ, ಎಲ್ಲ ಕಮಲಾನೇ ಮಾಡಿದ್ರೆ ಈಗ ಇಲ್ಲಿ ಮನೆ ಕೆಲಸದಾರ ಯಾರೂ ಇಲ್ಲ. ಮೊದ್ಲಂದ್ರೆ ಶಿಲ್ಪ ಇದ್ಲು, ಅವಳು ಮಾಡೋಳು, ಕಮಲಾನು ಮಾಡ್ಕೊಡೋಳು. ಈಗ ಯಾರೂ ಇಲ್ಲ ಅಂದಮೇಲೆ ನಿಮ್ಮ ಮನೆ ಕೆಲಸನ ನೀನೇ ಮಾಡ್ಕೋಬೇಕು, ಕಮಲ ಯಾಕೆ ಮಾಡಬೇಕು? ಹಾಂ,
ಓ, ಇದೆಲ್ಲ ಹಂಗಾದ್ರೆ ಅವಳ ಕಿತಾಪತಿನ ನೀನ್ ಹೇಳ್ದ ಮಾಡ್ಬೇಡ ಅಂತನಾ? ನೋಡ್ದ ಏನೋ ನಾವೇನೇನು ಅವಳ ತಲೆ ಮೇಲೆ ಒರ್ಸಿದ್ವಿ ಅನ್ನಂಗೆ ಆಲೇನೆ ನಿನಗೆ ಚುಚ್ಚಿದಾಳಲ್ಲ ಪಿನ್ನ. ಹಾ, ನನಗೆ ಕೆಲಸ ಹೇಳ್ತಾರೆ ಅಂತಾನ. ಏನೋ ನಾವೇನೇನು ಕಡ್ದು ಕಟ್ಟೆ ಹಾಕುವಂತ ಕೆಲಸ ಹೇಳಿದ್ವೇನೋ ಅಮ್ಮಂಗೆ. ಏನೋ ಒಂದಿಟ್ಟು ಮುಸ್ರೆ ಇದಾವೆ ತೊಳಿ ನೀರ್ ತಂದು ಒಂದಿಟ್ಟು ನೆಲ ಒರ್ಸು ಅಂತನ ಹೇಳೋಗಿದ್ವಿ, ಅದನ್ನೇನೆ ನಿಂತಾಗ ಆಲೇನೆ ಇಕ್ಕಿಬಿಟ್ಲೇನ ನೋಡ್ದ. ಮಳ್ಳಿ ಮಳ್ಳಿ ಅಂತಂದ್ರೆ ಹೆಂಗೆ ಚುಚ್ಚಿಬಿಟ್ಟವಳು ನಿನಗೇನೆ? ಏನೋ ಒಳ್ಳೆಯವಳು ಒಳ್ಳೆಯವಳು ಅಂತ ಹೇಳ್ತಿದ್ದೆ.
ಅಯ್ಯೋ ಅಮ್ಮ, ಸಮಾಧಾನ ಮಾಡ್ಕೊ. ಅವಳು ಹಂಗೂನು ಹೇಳೋಗಿದ್ದಾರೆ ಹಿಂಗೆಲ್ಲ ಅಂತಂದ್ರು, ನಾನು ಹೋಗಿ ಮಾಡ್ತೀನಿ ಬಿಡ್ರಿ ಅಂತನ ಅವಳು ಹೇಳಿದ್ಲು ಕಮಲ. ನಾನೇ ಬೇಡ ಅಂತಂದೆ. ಒಂದ್ ದಿವಸ ಮಾಡಿದ್ರೆ ದಿನ ಮಾಡಿಸ್ತೀಯ ನೀನು. ಸರೋಜಕ್ಕನೇ ಮಾಡ್ಕೊಂಬ್ಲಿ ಬಿಡು. ಏನಾಗಿತ್ತಕ್ಕ ನಿಂಗೆ ಮಾಡೋದು ಮನೆ ಕೆಲಸ ಮಾಡ್ಲಕ್ ಮಾಡೋಕ್ಕಾಗದೆ ಇರುವಂಥದ್ದು? ಹಾಂ, ನೀನೇನು ಕೆಲ್ಸಕ್ಕೆ ಹೋಗ್ತೀಯಾ?
ಏನು ಕುಮಾರ, ನಿಮ್ಮ ಅಕ್ಕನೇ ಬೈತಾ ಇದೀಯ ನೀನು? ಹಾ, ಮೊದ್ಲಿದ್ದಂಗಿಲ್ಲ ಬಿಡಪ್ಪ ನೀನು. ಹಾ, ನಾವು ಒಂದೆರಡು ಕಾಯಿ ಎಳ್ನೀರು ಎಲ್ಲ ಕಿತ್ಕೊಂಡು ಒಂದೆರಡು ಎಳ್ನೀರು ಕುಡ್ದು ಬರೋಣ ಅಂತ ಹೋಗಿದ್ವಿ. ಏನ್ ಮಾಡ್ತೀಯ, ಅಲ್ಲಿ ಯಾರು ಎಳ್ನೀರು ಕೀಳರು ಕಾಯಿ ಕೀಳರು ಯಾರು ಇರ್ಲಿಲ್ಲ. ಅದಕ್ಕೆ ಓಡಾಡ್ಕೊಂಡು ಬುತ್ತಿ ಕೊಟ್ಟು ತರಕಾರಿ ಕಿತ್ಕೊಂಡು ಸೊಪ್ಪು ಕಿತ್ಕೊಂಡು ಬಂದ್ವಿ ಅಷ್ಟೇನೆ. ಹಾ
ಅಕ್ಕ, ನಾನು ಬೈತಾ ಇಲ್ಲ. ಅಲ್ಲ, ಮೊದಲು ಭಾವ ಸರಿ ಇಲ್ಲ ಭಾವ ಸರಿ ಇಲ್ಲ ಅಂತ ಹೇಳ್ತಿದ್ದೆ. ಭಾವ ಹೆಂಗೋ ಸರಿಯಾದ್ರು ಕೆಲ್ಸಕ್ಕೂ ಹೋಗ್ತಾ ಇದ್ದಾರೆ. ಹಾಂ, ನೀ ಎತ್ತಾಗ ದುಡ್ದು ತಂದಾಗ್ತಾ ಇದ್ದಾರೆ. ಈಗ ನೀನ್ ಯಾಕೆ ಹಂಗಾಡ್ತಾ ಇದೀಯಾ? ಹಾಂ, ಮನೆ ಕೆಲಸ ಮಾಡೋಕ್ಕೂ ಆಗಲ್ವಾ ನಿನ್ ಕೈಯಾಗೆ? ಹಾಂ,
ಏನು ಏನು ಕುಮಾರ, ನಿಮ್ಮ ಅಕ್ಕೈಗೆ ನೀನು ಬುದ್ಧಿ ಹೇಳಂಗಾಗ್ಬಿಟ್ಟೇನೋ ನನ್ನ ಎದುರಿಗೇನೆ? ಹಾ, ಓ, ನಿನ್ ಹೆಂಡತಿ ಸರೋಜಿನ ಮನೆಗೆ ಏನಾನ ಕೆಲಸ ಮಾಡಿದ್ರೆ ಸೌದಾಗ್ ಬಿಡ್ತಾಳೇನೋ, ನೀನ್ ಯಾಕೋ ಬೇಡ ಅಂದೆ? ಹಾ ನೋಡು, ತಾಯಿ ಮಗುಗೆನೆ ತಂದಿಕ್ ಬಿಟ್ಟವಳ ಅಲೆ ನಿನ್ನ ಹೆಂಡತಿ. ಹಾ ಅತ್ತೆ, ನಾನೇನು ಹೇಳಿಲ್ಲ, ಅವರೇ ನಾನು ಸರೋಜಕ್ಕನ ಮನೆಗೆ ಎಲ್ಲ ತೊಳೆದಿಕ್ ಬರ್ಬೇಕು ಹೋಗ್ತೀನಿ ಅಂತ ಅಂದಿದ್ಕೆ ಏನು ಬೇಡ ನಾನೆಲ್ಲ ಹೇಳ್ತೀನಿ ಬೇಡ ಅಂತ ಹೇಳಿದ್ರು. ಅದಕ್ಕೆ ಸುಮ್ಮನೆ ಅದೇ ಅಷ್ಟೇನೆ. ಹಾ ಸುಮ್ನಾಗ್ತೀಯ ಕಣೆ, ಸುಮ್ನಾಗ್ತೀಯಾ? ಹಾ, ನನಗೆ ಗೊತ್ತಿಲ್ವಾ ನಿನ್ ಬಂಡವಾಳ ಏನು ಅಂತಾನ? ನಮ್ ಸರೋಜಿಗೆ ಇವಾಗ ಗೊತ್ತಾಗ್ತೈತಿ ನೀನ್ ಎಂತವಳು ಅಂತಾನ. ಹಾ.
ಹಾ, ಸುಮ್ನಿರಮ್ಮ, ಅವಳನ್ನ ಯಾಕಮ್ಮ ಬೈತೀಯ? ಹಾ, ಅವಳಿಂದಾನೆ ತಾನೆ ನಮ್ಮ ಅಕ್ಕನ ಬಾಳು ಸರಿಯಾಗಿದ್ದು. ಆ ನಮ್ಮ ಬಾವ ಒಂದ್ ಕಡಿಕೆ ಇವಳೊಂದ್ ಕಡಿಕಾಗಿ ತವ್ರ ಮನೆ ಸೇರ್ಕೊಂಡಿದ್ಲು. ಯೋಚನೆ ಮಾಡ್ಕೊಂಡು ತಲೆ ಮ್ಯಾಗ ಬಟ್ಟೆ ಹಾಕೊಂಡು ಕುಕ್ಕೊಂಡಿದ್ಲು. ಅಂತದ್ರಾಗೆ ಇಬ್ರು ಒಂದ್ ಮಾಡಿ ಹೆಂಗೋ ಇವಾಗ ಸುಖವಾಗಿ ಇರಂಗ್ ಮಾಡ್ಯವಳೆ ಆ ಕಮಲ. ಅವಳನ್ನ ನೀವಿಬ್ರು ಸೇರ್ಕೊಂಡು ಹಿಂಗೆ ಮಾತಾಡೋದು? ಹಾ.
ಹೌದಪ್ಪ, ಅವಳೇ ಮಾಡ್ಬಿಟ್ಟವಳೆ ನಿಮ್ಮ ಅಕ್ಕನ ಸಂಸಾರನ ಸರಿ ಮಾಡವಳಲ್ವೇ? ಹಾ ಹಾ, ನಾವೇನು ಮಾಡಿಲ್ಲ ಬಿಡು. ಹೆಂಡತಿ ಪರ ವಹಿಸ್ಕೊಂಡು ಬಂದ್ಬಿಟ್ಟು ಅಲ್ಲೇ ಮಾತಾಡಕ್ಕೆ ನನ್ನ ಹೆಂಡತಿ ಅಂತವಳು ಇಂತವಳು ಅಂತಾನ. ಹಾ, ಇವಳಿಂದ ಅಲ್ಲ ಆಗಿರೋದು, ನನ್ನ ಮಗಳು ಎಂತ ನಾನು ಆಗ್ಲಿ ಅಂತ ಹೇಳಿ ಕೈಲಿ ಹಿಡ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದಾಳಲ್ಲ, ಅದಕ್ಕೆ ಇವತ್ತು ಚೆನ್ನಾಗಿರೋದು ಅವ್ರ ಮನೇನೂ. ಹಾ, ಏನು ನಿಮ್ಮಪ್ಪ ಏನು ನಾನು ಇಲ್ಲೇ ಇರ್ಲಿ ನಮ್ಮ ಕಣ್ಣೆದುರಿಗೆನೆ ನನ್ನ ಮಗಳು ಅಂತ ಹೇಳಿ ಒಂದ್ ಮನೆಯಾಗೆ ಇಕ್ಕಿರೋದು. ಎಂದೋ ಹೆಂಗೋ ನಮ್ಮ ಎರಡು ಮನೆ ಇರೋದಕ್ಕೆ ಅವಳೊಂದ್ ಮನೆಗೆ ಇರ್ತಾಳೆ, ನಾವೊಂದ್ ಮನೆಗೆ ಇರ್ತೀವಿ, ಸುಖವಾಗಿ ಇಲ್ಲೇ ಇರ್ಲಿ ಅಂತ ಇಕ್ಕೊಂಡಿರೋದಕ್ಕೆ ಚೆನ್ನಾಗಿದ್ದಾಳೆ. ಏನಾದ್ರೂ ಅಲ್ಲಿಗೆ ನಾನು ಕಳಿಸ್ಬೇಕಾಗಿತ್ತು ಗಂಡನ ಮನೆಗೆ. ಅಲ್ಲಿ ಅವ್ರ ಅತ್ತೆ ಬಾಯೋ ಭಯ ಮಾಡಿ ಊರ್ ಬಾಯ್ ಮಾಡಿ ಜಗಳ ಮಾಡಿ ಕಳ್ಸಿರೋಳು. ಹಾ, ಅದನ್ನ ತಿಳ್ಕ ಮೊದ್ಲು, ನಿನ್ನ ಹೆಂಡತಿಯಿಂದ ಅಲ್ಲ ನಿಮ್ಮ ಅಕ್ಕನ ಸಂಸಾರ ಸುಮ್ಮನಾಗಿ ಸರಿಯಾಗಿರೋದು. ಹಾ, ಅಯ್ಯೋ ಹೋಗ್ಲಿ ಬಿಡಿ ಅತ್ತ, ಅದಕ್ಕೋಸ್ಕರ ಯಾಕೆ ಜಗಳ ಮಾಡ್ತೀರಾ? ಸರೋಜಕ್ಕ ನಡೀರಿ, ನಾನು ಬರ್ತೀನಿ, ಇಬ್ರು ಸೇರ್ಕೊಂಡು ಎಲ್ಲ ನೀರ್ ತಗೊಂಬಂದು ಎಲ್ಲ ಪಾತ್ರೆ ಎಲ್ಲ ಬೆಳಗಿಕ್ಕಿ ಈ ಕಸ ಗಿಸ ಹೊಡೆದು ನೆಲ ತೊಳೆಯೋಣ ನಡೀರಿ. ಹಾ, ನಾನು ಬರ್ತೀನಿ. ಏನು ಬೇಡಮ್ಮ, ಏನು ಬೇಡ, ಈಗ ಆಗಿರೋದೇ ಸಾಕು. ಈಗಲೇ ನನ್ನ ತಮ್ಮಗೆಲ್ಲನ ಹೇಳ್ಕೊಟ್ಟಿದ್ಯಾ, ಇನ್ನ ನೀನ್ ಬಂದ್ರೆ ಇನ್ನ ನಮ್ಮಪ್ಪ ಏನಂಬುತ್ತೋ ಏನ್ ಕತ್ಯ. ಏನು ಬೇಡ, ನಿಮ್ಮ ಮನೆ ಕೆಲಸ ನೀನ್ ಮಾಡ್ಕೊಂಡಿರು, ನಮ್ಮ ಮನೆ ಕೆಲಸನ ನಾನೇ ಮಾಡ್ತೀನಿ, ಯಾರು ಮಾಡೋದ್ ಬೇಕಾಗಿಲ್ಲ. ಹಾ, ಓ ಇದ್ ಯಾಕಕ್ಕ ನನ್ನ ಮೇಲೆ ಸಿಟ್ ಮಾಡ್ಕೊಂತೀರಾ? ಹಾ, ನನಗೂ ಸಾಕಾಗುತ್ತಲ್ವಾ, ಈಗ ಶಿಲ್ಪ ಬೇರೆ ಮನೆ ಕೆಲ್ಸಕ್ಕೆ ಬರಲ್ಲ ಅಲ್ವಾ, ಎಲ್ಲ ಕೆಲಸನೂ ನಾನು ಮಾಡ್ಕೊಂತ ಇದ್ದೀನಿ. ಈ ಈ ಮನೆ ಕೆಲಸ ಮಾಡೋತ್ತಿಗೆ ಸುಸ್ತಾದಂಗೆ ಆಗುತ್ತೆ. ಇನ್ನೇನು ಯಾರೊಬ್ರು ನೀರು ತರೋರಿಲ್ಲ, ಒಂದು ಪಾತ್ರೆ ಬೆಳಕೊಡೋರಿಲ್ಲ, ಕಸ ಹೊಡೆಯೋರಿಲ್ಲ, ಎಲ್ಲ ನಾನೇ ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು. ಈಗ ಸಾರು ಬೇರೆ ಇಲ್ಲ ಸಾಯಂಕಾಲಕ್ಕೆ, ಈಗಿನ ಎಲ್ಲ ಕೆಲಸ ಮಾಡಿ ಸಾರು ಮಾಡೋಣ ಅಂತ ನಾ ಕುಕ್ಕೊಂಡಿದ್ದೆ, ಅಷ್ಟರೊಳಗೆ ನೀವು ಬಂದ್ರಿ ನೋಡ್ರಿ. ಹಾ, ಏಯ್ ಸಾರು ಬೇಕಂದ್ರೆ ಇನ್ನ ಏಳು ಗಂಟೆ ಮಾಡಿರೂ ನಡೆಯುತ್ತೆ. ಮೊದ್ಲು ನೀನು ಸರೋಜನ್ ಮನೆ ಕೆಲಸ ಮಾಡಿ ಬರ್ಬೇಕಾಗಿತ್ತು ನೀನು. ಹಾ, ಈಗ ನೋಡು ಗಂಡಗಿಲ್ಲದೆಲ್ಲ ಹೇಳ್ಕೊಟ್ಟು ಒಳ್ಳೆ ತರ ನಾಟಕ ಮಾಡ್ತಾಳೆ. ಏನು ಬೇಕಾಗಿಲ್ಲ, ಹೋಗೋದು ಬಡ್ಕೊಂಬೋದು. ಸರೋಜ ಬಾರಮ್ಮ, ನಾನೇ ಬರ್ತೀನಿ, ಎಲ್ಲನ ಬೆಳಕೊಡ್ತೀನಿ, ನೀನೆಲ್ಲನ ತೊಳೆದಿಕ್ಕಿವೆ ಅಂತೆ. ಹಾ, ಇವಳು ನೆಚ್ಕೊಂಡ್ರೆ ಆಗಲ್ಲ. ಸರಿ ನಡಿಯಮ್ಮ, ತಿರ್ಗಿ ನನ್ ಗಂಡ ಬರ್ತಾರೆ, ಅವ್ರಿಗೆ ಬಂದ ತಕ್ಷಣ ಊಟಕ್ಕೆ ಇಕ್ಬೇಕು, ಹೊಟ್ಟಸ್ತೈತೆ ಹೊಟ್ಟಸ್ತೈತೆ ಅಂತಾರೆ, ಸಾರು ಬೇರೆ ಇಲ್ಲ. ಹಾ, ಸಾರು ಮಾಡ್ಬೇಕು, ಅದಕ್ಕೆ ತರಕಾರಿ ತರೋಣ ಅಂತ ನಾನು ಹೊಲಕ್ಕೆ ಹೋಗಿದ್ರೆ ಇವಳೆಲ್ಲ ಮಾಡ್ತಾಳೆ ಅಂತಾನೆ ಯಾತು ಮಾಡಿಲ್ಲ. ಹಾ, ನನ್ ಗಂಡ ಬಂದ್ ತಿರ್ಗಿ ನನ್ ಮೇಲೆ ಎಗರಾಡ್ತಾಯಪ್ಪ. ಹಾ,
ಅಯ್ಯೋ ಅಕ್ಕ, ನೀನು ಮಂತಾಗೆ ಇರ್ತೀಯ, ಎಲ್ಲ ಕೆಲಸನೂ ನೀನೇ ಮಾಡ್ಕ. ಯಾಕೆ ಕಮ್ಲುಗೆ ಹೇಳ್ತೀಯ ನಿಮ್ಮನೆ ಕೆಲಸನೆಲ್ಲನ? ಹಾಂ, ಏನು ಅವಳೇನೇನು ನಿಮ್ಮ ಮನೆ ಕೆಲಸದವಳ ಎಲ್ಲರ ಮನೇನು ಕೆಲಸನೂ ಮಾಡಕ್ಕೆ? ಹಾಂ, ಏನು ನೀವು ಒಂದು ಸ್ವಲ್ಪನೂ ಗೊತ್ತಾಗಲ್ಲಪ್ಪ. ಇವ ಅಮ್ಮ ಹೇಳುತ್ತೆ ಅಂತನ ನೀನು ಅಮ್ಮನ ಮಾತು ಕೇಳ್ಕೊಂಡು ಹಿಂಗೆ ಮಾತಾಡ್ತೀಯಲ್ಲ ಕಮಲನ್ ಬಗ್ಗೆನ, ಅವಳು ಎಂತವಳು ಅಂತನ ನಿನಗಾದ್ರೂ ಗೊತ್ತಿಲ್ವಾ? ಹಾಂ.
ಎಂತೋಳು ಅಂತಾನ ಇಷ್ಟು ದಿನ ಗೊತ್ತಿರ್ಲಿಲ್ಲ ಬಿಡಪ್ಪ. ಹಾ, ಈಗ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತೈತಿ ನಿನ್ ಹೆಂಡತಿ ಎಂತೋಳು ಅಂತಾನ. ಹಾ, ಅಕ್ಕಗೂ ತಮಗುನು ಜಗಳ ತಂದಿಕ್ತಾಳೆ, ಏನೋ ಒಂದಿಟ್ಟು ಮನೆ ಕೆಲಸ ಮಾಡಮ್ಮ ಅಂತ ಹೇಳಿದ್ಕೇನೆ ಇಷ್ಟೊಂದು ರಂಪರಂಪಣೆ ಮಾಡ್ಯಾವಳೆ. ನಿನಗೆಲ್ಲ ಹೇಳ್ಬಿಟ್ಟು ಇನ್ಮೇಲೆ ಏನ್ ಮಾಡೋದು ಬೇಡ, ಎಲ್ಲ ಕೆಲಸನೂ ನಾನೇ ಮಾಡ್ಕೊಂತೀನಿ, ನಡಿಯಮ್ಮ ಹೋಗೋಣ. ಹಾ.
ಅಕ್ಕ ಅಕ್ಕ ನಿಂತ ಕೈಲಿ.
ಈ ಅಕ್ಕ ಈ ಈ ಅಮ್ಮಯ್ಯನೇ ಅವಳು ತಲೆ ಕೆಡಿಸಿ ನೋಡ್ದ ಇಲ್ಲದ್ದೆಲ್ಲ ಹೇಳ್ಕೊಡೋದ. ಹಾಂ, ನಮ್ಮಕ್ಕ ಮೊದಲು ಹಿಂಗಿರ್ಲಿಲ್ಲ, ಗನ್ವಾದಂಗೆ ಚೆನ್ನಾಗಿದ್ಲು. ಹಾಂ, ಒಳ್ಳೆ ಅಭಿಪ್ರಾಯ ಇತ್ತು ಕಮಲನ್ ಬಗ್ಗೆ. ನಮ್ಮಮ್ಮಯ್ಯ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ತಲೆ ಕೆಡಿಸಿರೋದು.
ಹೋಗ್ಲಿ ಬಿಡ್ರಿ ಅತ್ತ, ಹಾ ಏನ್ ಮಾಡಕ್ಕಾಗುತ್ತೆ, ಬರ್ರಿ ಕೂತ್ಕೊಳ್ರಿ, ಟೀ ಮಾಡ್ಕೊಡ್ತೀನಿ, ಟೀ ಕುಡಿಯೋರಂತೆ.
ನೀನು ಇನ್ಮೇಲೆ ಕೆಲಸ ಮಾಡಕ್ಕೆ ಹೋಗ್ಬೇಡ ಕಮಲ, ಹೇಳಿರ್ತೀನಿ. ಹಾಂ, ಅವಳು ಏನು ಮಾಡ್ತಿರ್ತಾಳೆ, ಮನೆ ಕುತ್ಕೊಂಡಿರ್ತಾಳೆ. ನಮ್ಮಮ್ಮಯ್ಯ ಒಂದು ಗಿಲ್ ಮಾತ್ರ ಒಂದು ಕೆಲಸನೂ ಮಾಡಲ್ಲ. ಅಲ್ಲಿ ನೋಡು, ಬಾ ಇಬ್ರು ಮಾಡೋಣ ಅಂತೇಳಿ ಕರ್ಕೊಂಡು ಹೋಗ್ತೈತೆ. ಇಲ್ಲಿ ಸೊಸೆ ಬೇರೆ, ಮಗಳು ಬೇರೆ.
ಹೋಗ್ಲಿ ಬಿಡ್ರಿ, ಏನ್ ಮಾಡಕ್ಕಾಗುತ್ತೆ, ಮಗಳ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ. ಹಾ ಮಗಳನ್ನು ಸೊಸೆನೂ ಒಂದೇ ಥರ ನೋಡಕ್ ನೋಡ್ತಾರ ಯಾರಾದ್ರೂ? ಯಾರು ಆ ಥರ ನೋಡಲ್ಲ. ಮಗಳು ಒಂದ್ ಕೈ ಹೆಚ್ಚೇನೆ. ಹಾ ಎಲ್ಲರಿಗೂ ಅಷ್ಟೇನೆ, ನಮ್ಮ ಅಮ್ಮ ಆದ್ರೂ ಅಷ್ಟೇ, ನಿಮ್ಮಮ್ಮ ಆದ್ರೂ ಅಷ್ಟೇನೆ. ಹೋಗ್ಲಿ ಬಿಡ್ರಿ. ಹಾ
ಈ ಕಮಲಗಿರೋವಷ್ಟು ಬುದ್ಧಿ ನಮ್ಮಮ್ಮಿಗಿಲ್ಲ. ಹಾಂ, ನಮ್ಮ ಅಕ್ಕನೂ ಹಾಳು ಮಾಡುತ್ತೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.